ಬರ ಬರ ಭೀಕರ ಕ್ಷಾಮ ಇಡೀ ರಾಜ್ಯವನ್ನೇ ಆವರಿಸಿದೆ. ಎಲ್ಲಿ ನೋಡಿದ್ರೂ ನೀರಿಲ್ಲ, ಬೆಳೆ ಇಲ್ಲ ಅಂತ ಜನ ಒದ್ದಾಡ್ತಿದ್ದಾರೆ. ಹನಿ ನೀರಿಗೂ ಪರಿತಪಿಸ್ತಾ ಇರುವ ಜನ ಗುಳೆ ಹೋಗ್ತಿದ್ದಾರೆ. ಮತ್ತೊಂದೆಡೆ ಪ್ರಾಣಿ, ಪಕ್ಷಿ, ಜಲಚರಗಳಿಗೆ ಸಂಕಷ್ಟ ಎದುರಾಗಿದೆ. ಬಿಸಿಲ ಹೊಡೆತದ ನಡುವೆ ಕಾಲರಾ ಕೇಕೆ ಹಾಕ್ತಿದೆ.
ಎಲ್ಲ ಮನೆ ಕೈ ಹಾಕೋದೆಲ್ಲ ತಡ್ಕೊಂಡು ಹೋಗಿದಾರೆ ರೀ. ಬಾಯಾಗ ನೀರು ಮನೆಯೆಲ್ಲ ಬೈತ್ ಹೋಗಿದಾವ್ರಿ. ಎಲ್ಲ ಮತ್ತೆ ದುಡಿಯಾಕ ಮಂದಿ ಎಲ್ಲ ಬೇರೆ ಕಡೆ ಹೋಗೈತ್ರಿ.
ನದಿ, ಕೆರೆ, ಕಟ್ಟೆಗಳು ಒಣಗ್ ಹೋಗಿವೆ. ಜನ ಸಾಯ್ತಿದೀವಿ ಅಂದ್ರೂ ಹನಿ ನೀರು ಸಿಗದಂತಾಗಿದೆ. ನೀರಿಲ್ಲ, ಕೆಲ್ಸವೂ ಇಲ್ಲ, ಗುಳೆ ಹೊರಟ ಜನ. ಭೀಕರ ಬರ ಆವರಿಸಿದೆ. ಇಡೀ ಊರಿಗೂರೇ ಬಿಕೋ ಅಂತ ಇದೆ. ಮನೆಗಳಿಗೆ ಬೀಗ ಬಿದ್ದಿದೆ. ಊರಲ್ಲಿ ಅಳಿದು ಉಳಿದವರು ಹನಿ ಹನಿ ನೀರಿಗೂ ಪರದಾಡ್ತಾ ಇದ್ದಾರೆ. ಇಷ್ಟಕ್ಕೂ ಇದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಮೀರಾಪುರ ಹಟ್ಟಿ ಗ್ರಾಮ. ಈ ಊರಲ್ಲಿ 5,000ಕ್ಕೂ ಹೆಚ್ಚು ಜನ ವಾಸವಾಗಿದ್ರು. ಇಡೀ ಹಳ್ಳಿ ಲಕಲಕ ಅಂತಿತ್ತು. ಆದ್ರೀಗ ಸ್ಮಶಾನ ಮೌನ ಆವರಿಸಿದೆ. ಇಡೀ ಗ್ರಾಮದಲ್ಲಿ 100ರಿಂದ 150 ಜನ ಮಾತ್ರ ಉಳ್ಕೊಂಡಿದ್ದಾರೆ. ಮೀರಾಪುರ ಹಟ್ಟಿ ಗ್ರಾಮ ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಿದೆ. ನೀರಿಲ್ಲ, ಕೆಲಸ ಇಲ್ಲ ಅಂತ 60% ಜನ ಗುಳೆ ಹೋಗಿದ್ದಾರೆ. ಕೆಲಸ ಅರಸಿ ಮುಂಬೈ, ಸಾಂಗ್ಲಿ, ಪುಣೆಯಂತಹ ನಗರಗಳತ್ತ ಮುಖ ಮಾಡಿದ್ದಾರೆ. ಗ್ರಾಮದಲ್ಲಿ ಉಳಿದುಕೊಂಡಿರುವ ಸ್ವಲ್ಪ ಜನಕ್ಕೂ ನೀರಿನ ವ್ಯವಸ್ಥೆ ಮಾಡದೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ.
ಕುಡಿಯಾಕ ನೀರಿನ ಪರಿಸ್ಥಿತಿ ಅಂತೂ ಈಗ ಒಂದು ಫೆಬ್ರವರಿಯಿಂದ ಹಿಡ್ಕೊಂಡಂತೂ ಇಲ್ಲಿ ಒಂದು ಒಬ್ಬರ ಮನ್ಯಾಗ ಹೋಗಿ ನೀರು ಕೇಳಿದ್ರೆ ಯಾರು ನೀರು ಹೊರಗೆ ಮತ್ತೊಬ್ರಿಗೆ ನೀರು ಕೊಡ್ಲಾರಂಥ ಪರಿಸ್ಥಿತಿ ಆಗೈತೆ ನಮ್ಮ ಊರಾಗ. ಯಾಕಂದ್ರೆ ಈಗ ಕುಡಿ ನೀರು ಇಲ್ಲ, ಹೊಲ್ದಾಗ ನೀರು ಇಲ್ಲ, ಯಾವ ದನಕರುಗಳಿಗೆ ನೀರಿಲ್ಲ, ಮೇವು ಇಲ್ಲಂದ್ರೆ ಇಲ್ಲಿ ಪರಿಸ್ಥಿತಿ ಈಗ ಸರ್ಕಾರದವ್ರಂತೂ ವಿಚಾರ ಮಾಡ್ತಾ ಇಲ್ಲ.
ಭತ್ತ ಕಟಾವು ಹಂತದಲ್ಲೇ ರೈತರಿಗೆ ಕರೆಂಟ್ ಶಾಕ್. ಯಾದಗಿರಿ ಜಿಲ್ಲೆ ರೈತರು ಕೃಷ್ಣಾ ನದಿಗೆ ಪಂಪ್ಸೆಟ್ಗಳನ್ನ ಹಾಕಿ ಭತ್ತ ಬೆಳೆದಿದ್ದಾರೆ. ವಡಗೇರ ತಾಲೂಕಿನ ಕದರಾಪುರ ಗ್ರಾಮದ ರೈತರು ಕೃಷ್ಣಾ ನದಿ ನೀರನ್ನೇ ನಂಬಿಕೊಂಡಿದ್ದಾರೆ. ಬರದ ನಡುವೆ ಭತ್ತ ಕಟಾವು ಹಂತಕ್ಕೆ ಬಂದಿದೆ. ಆದ್ರೆ ಜನರಿಗೆ ಕುಡಿಯೋಕೆ ನೀರ್ ಬೇಕು ಅಂತ ಅಧಿಕಾರಿಗಳು ರೈತರಿಗೆ ಶಾಕ್ ನೀಡಿದ್ದಾರೆ. ಪಂಪ್ಸೆಟ್ಗಳಿಗೆ ಕರೆಂಟ್ ಕಟ್ ಮಾಡಿಸಿದ್ದಾರೆ. ನೀರಿಲ್ಲದೆ ಬೆಳೆ ಒಣಗ್ತಾ ಇದ್ದು ರೈತರು ಆಕ್ರೋಶ ಹೊರ ಹಾಕ್ತಿದ್ದಾರೆ. ನಮ್ಗೆ ನೀರ್ ಕೊಡಲ್ಲ, ಸಕ್ಕರೆ ಕಾರ್ಖಾನೆಗೆ ಹರಿಸ್ತಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ.
ಬೆಳೆಗಳು ಇನ್ನೂ 8 ದಿನದಲ್ಲಿ ಕಟಾವು ಬರೋ ಲೆವೆಲ್ಗೆ ಬಂದುಬಿಟ್ಟಿದೆ. ನಾವು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಇವತ್ತು ಜೆಸ್ಕಾಮ್ದವ್ರು ಬಂದು ಪವರ್ ಕಟ್ ಮಾಡಿದ್ದಾರೆ. ರಿಕ್ವೆಸ್ಟ್ ಪಂಪ್ ಸೆಟ್ಟಿನ. ಹಾಗಾಗಿ ನಮಗೆ ದೊಡ್ಡ ಸಮಸ್ಯೆ ಆಗಿದೆ.
ಕಲಬುರಗಿಯಲ್ಲಿ 42 ಡಿಗ್ರಿ ತಾಪಮಾನ. ಬಿಸಿಲ ನಡುವೆ ಕಾಡ್ತಾ ಇದೆ ಕಾಲರಾ.
ರಾಜ್ಯದಲ್ಲಿ ದಿನೇ ದಿನೇ ತಾಪಮಾನ ಹೆಚ್ಚಾಗ್ತಾ ಇದ್ದು, ಕಲಬುರಗಿಯಲ್ಲಿ ಇವತ್ತು 42.8 ಡಿಗ್ರಿ ಉಷ್ಣಾಂಶ ದಾಖಲಾಗಿತ್ತು. ಇದರ ನಡುವೆ ಬೆಂಗಳೂರು ಸೇರಿದಾಗೆ ರಾಜ್ಯಾದ್ಯಂತ ರಣ ಬಿಸಿಲಿನ ತಾಪಕ್ಕೆ ಜನ ತತ್ತರಿಸ್ತಾ ಇದ್ದಾರೆ. ಬಿಸಿಲಿನ ತಾಪದಿಂದ ಏಕಾಏಕಿ ಶಂಕಿತ ಕಾಲರಾ ಹೆಚ್ಚಾಗ್ತಾ ಇದೆ. ಈ ಬಗ್ಗೆ ಕಟ್ಟೆಚ್ಚರ ವಹಿಸೋದಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಯುಕ್ತ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ.
ನಮಗೆ ಡಿಸೆಂಬರಲ್ಲಿ ಬೆಂಗಳೂರಲ್ಲಿ ಈ ಒಂದು ರೂರಲಲ್ಲಿ 15 ಪ್ರಕರಣಗಳು ವರದಿಯಾಗಿತ್ತು. ಬಟ್ ಈಗ ನಾವು ನೋಡಿದಾಗ January, February, March, April Bengaluru urban, Bengaluru ನಗರ ಜಿಲ್ಲೆಯಲ್ಲಿ 2 ಪ್ರಕರಣಗಳು ಕಂಡುಬಂದಿದೆ.
ಇನ್ನು ಮಡಿಕೇರಿ, ಚಾಮರಾಜನಗರ, ಬೆಂಗಳೂರು ಸೇರಿದ ಹಾಗೆ ರಾಜ್ಯಾದ್ಯಂತ ಬಿಸಿಲಿನ ಬೇಗೆ ಹೆಚ್ಚಾಗಿದೆ. ಸುಡು ಸುಡು ಅಂತಿರೋ ಸೂರ್ಯನ ಶಾಖಕ್ಕೆ ಜನ ಬಸವಳಿದು ಹೋಗ್ತಿದ್ದಾರೆ. Bureau report, TV9.